ಜಿವಾಗ್ರೋ ಭಾರತದ ತೋಟಗಾರಿಕೆ ವಿಷಯ ತಜ್ಞ ಪೋಷಣೆಯನ್ನು ಸುನಿಶ್ಚಿತಗೊಳಿಸುತ್ತದೆ.
ಒಂದು ಉಡ್ಮಲ್ ಖಾನಪುರ ಅಂತ ಬಸವರಾಜ್ ನಾವು ಮಾತಾಡೋದು. ಬೂದಿ ರೋಗಕ್ಕಂತ ಬೇಸ್ ಕೆಲಸ ಮಾಡುತ್ತೆ ಇವಾಗ ಕಂಪನಿ ಬೇಸ್ ಕೆಲಸ ಮಾಡುತ್ತೆ, ಪರವಾಗಿಲ್ಲ. ಒಂದು ಸತಿ ಅರವತ್ತು ದಿನ ಮುಂಚೆ ಒಂದು ಡೆಮೋ ಕೊಟ್ಟಿದ್ರು ನಮ್ಗೆ, ಬೇಸ್ ಕೆಲಸ ಮಾಡೋದ. ಮತ್ತು ಅದು ಹೊಡೆದ ಮ್ಯಾಗ ಏನು ಕೆಲಸ ಬೇಸ್ ಮಾಡಿದ ಸಲುವಾಗಿ ಸ್ವಲ್ಪ ಮತ್ತೆ ತಂದು ಹೊಡೆದೀವಿ. ಮತ್ತು ಇನ್ನೊಂದು ಸತಿ ಹೊಡಿಬೇಕು ಅನ್ಕೊಂಡೀವಿ. ಕಾಯಿ ಕುಳಿಯೋ ರೋಗನೂ ಬರುತ್ತಲ್ಲ, ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ. ಬೇಸದ ಮೆಣಸಿನ್ಕಾಯಿ ಪ್ಲಾಟ್ ಹಂಗೇನಿಲ್ಲ. ಬೂದಿ ರೋಗ ಅಂದ್ರೆ ಬರ್ಲಾರ್ದಂಗೆ ಬೇಸ್ ನೋಡ್ಕೊಂತದ. ಬೂದಿ ರೋಗ ಅಂತೂ ಬಂದಿಲ್ಲ ರೀ ಬಡ್ಡಿಗೆ, ಚಲೋ ಕೆಲಸ ಮಾಡುತ್ತೆ. ಜಿಯೋಗ್ರಾ ಕಂಪ್ನಿ ಆರ್ಮೇಚರು ಎಲ್ಲರೂ ತಗೋಬೇಕು ಅನ್ಕಂತ ಇದು ಮಾಡ್ಕೊಂತೀವಿ. ರೈತರು ಬೇಸ್ ಕೆಲಸ ಮಾಡುತ್ತಂತ ಉಪಯೋಗ ಬೇಸದ, ಹಂಗೇನಿಲ್ಲ, ಪರವಾಗಿಲ್ಲ. ಬೇಸ್ ಯೂಸ್ ಮಾಡಿರಿ. ನಮಸ್ಕಾರ.
ಹಾಗಾಗಿ ಇಂದೇ ಜೀವಾಗ್ರೋದ ಆರ್ಮಾಚುರವನ್ನು ನಿಮ್ಮದಾಗಿಸಿ ಮತ್ತು ನಿಮ್ಮ ಮೆಣಸಿನಕಾಯಿ ಬೆಳೆಯನ್ನು ಸಂಪೂರ್ಣವಾಗಿ ಸುರಕ್ಷಿತಗೊಳಿಸಿ. ಆರ್ಮಾಚುರ ಬೆಲೆ ಬಾಳುವ ಗುಣಮಟ್ಟಕ್ಕೆ ಒಂದು ಬೆಲೆ ಕಟ್ಟಲಾಗದ ಉಡುಗೊರೆ.